I N B C W F ರಾಜ್ಯ ಅಧ್ಯಕ್ಷರಾದ ಜಿ ಆರ್ ದಿನೇಶ್ ಹಾಗೂ ಉಪಾಧ್ಯಕ್ಷರಾದ ಜಾಕೀರ್ ಹುಸೇನ್ ನೇತೃತ್ವದಲ್ಲಿ ಇಂದು ಕೆಪಿಸಿಸಿ ಕಚೇರಿಯಲ್ಲಿ ಚಿತ್ರದುರ್ಗ ಜಿಲ್ಲಾ ಉಪಾಧ್ಯಕ್ಷರಾದ ಶೇರ್ ಅಲಿ, ಜಿಲ್ಲಾ ಅಧ್ಯಕ್ಷರಾದ ಪ್ರೈಜುಲ್ಲಾ ನೇಮಕಾತಿ ಆದೇಶ ಪತ್ರ ನೀಡಿದರು.
ಚಿತ್ರದುರ್ಗ ಭಾಗದಲ್ಲಿ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿದ್ದೀರಾ, ಯಾವ ಮಾನದಂಡ ಇಟ್ಕೊಂಡು ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿದ್ದೀರಾ ಸರ್?
ಸರ್, ನಾವು ಪೂರ್ತಿ ಚಿತ್ರದುರ್ಗದಿಂದ ಡಿಸ್ಟಿಕ್ ಫೈಜುಲ್ಲಾ ಅಂತ ಹೇಳಿ ಡಿಸ್ಟಿಕ್ ಅಧ್ಯಕ್ಷರು ಮಾಡಿದ್ವಿ. ಡಿಸ್ಟಿಕ್ ವೈಸ್ ಪ್ರೆಸಿಡೆಂಟ್ ನಮ್ಮ ಶೇರ್ ಅಲಿ ಅಂತೇಳಿ ಅವ್ರು ಮಾಡಿದ್ವಿ. ಒಳ್ಳೆ ಕೆಲಸ ಮಾಡ್ತಾರೆ, ಬಾಡಿ ಬಿಲ್ಡರ್ ಕೆಲಸ ಮಾಡ್ತಾರೆ ಇವರು. ಆದರೆ ಪೂರ್ತಿ ನಮ್ಮ ಜಿಲ್ಲೆ ಒಳಗೆ ಎಲ್ಲ ಸಂಪರ್ಕ ಭಾಳ ಚೆನ್ನಾಗೈತೆ ಅವರಿಗೆ. ಲೇಬರ್ ಕಾರ್ಡ್ ಮಾಡೋದ್ರ ಮುಖಾಂತರ ಅವ್ರು ಪೂರ್ತಿ ಒಳ್ಳೇದು ಮಾಡ್ತಾರಂತೇಳಿ ನಮ್ಮ ಕಾಂಗ್ರೆಸ್ಸಿಗೆ ಹೆಸರು ಬರ್ತತೆ ಸರ್. ಒಳ್ಳೆ ಕೆಲಸ ಆಗ್ತತೆ. ಆಮೇಲೆ ನಮ್ಮ ಇವ್ರು ಬಂದಿದ್ದಾರೆ, ಸಿಕಂದರ್ ಬಂದಿದ್ದಾರೆ ಹಿರೂರು, ನೆಕ್ಸ್ಟ್ ಅವ್ರಿಗೂ ಪೋಸ್ಟಿಂಗ್ ಕೊಡ್ತಿದ್ವಿ. ಅಕ್ಬರ್ ಬೇಗ್ ಅವ್ರಿಗೂ ಪೋಸ್ಟಿಂಗ್ ಕೊಡಿಸ್ತಿದ್ವಿ. ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಾರೆ ಇವರು, ಒಳ್ಳೆ ಕೆಲಸ ಆಗ್ತವೆ. ನಮ್ಮ ಕಾಂಗ್ರೆಸ್ಸಿಂದ ಮುಂದಿನ ದಿನಗಳಲ್ಲಿ ಒಳ್ಳೆ ಕೆಲಸ ಆಗ್ತದೆ. ಲೇಬರ್ ಕಾರ್ಡ್ ಮಾಡಿ ಅವ್ರ ಸವಲತ್ತು ಆಗ್ತದೆ, ಮನೆ ಮನೆಗೆ ಸವಲತ್ತು ಆಗ್ತದೆ. ಲೇಬರಿಂದ ಏನೇನು ಸವಲತ್ತು ಬರ್ತತೆ ಅವರೆಲ್ಲ ಪಡಿಸೋ ಜವಾಬ್ದಾರಿ ಕೊಡ್ತಾರೆ ಸರ್.
ನಮಗೆ ಜವಾಬ್ದಾರಿಯಿಂದ ನಾವು ನಿಭಾಯಿಸ್ತೀವಿ ಅಂತ ನಮಗೆ ಪೋಸ್ಟಿಂಗ್ ಕೊಟ್ಟಿದ್ದಾರೆ. ಕಾರ್ಮಿಕರಿಗೆ, ಬಡವರಿಗೆ ಏನು ಗೌರ್ಮೆಂಟ್ ಸೌಲಭ್ಯ ಸಿಗದಿದೆ ಅಂತ ಸ ಎಲ್ಲ ಹೋಗಿ ನಾವು ನುಗ್ಗಿ ಮಾಡಿಸೋ ಜವಾಬ್ದಾರಿ ನಮ್ಮದು, ಮಾಡಿಸ್ಕೊ.
ಅದೇ ನನ್ನ ಕೆಲಸನ ಚೆನ್ನಾಗಿ ಮಾಡ್ಕೊಂಡು ಹೋಗ್ತೀನಿ. ಜನಗಳಿಗೆ ಏನೇನು ತಲುಪಿಸ್ಬೇಕೋ ಅವೆಲ್ಲ ತಲುಪಿಸ್ತೀನಿ.
ಸರ್, ಇವಾಗ ಪೋಸ್ಟಿಂಗ್ ತಗೊಂಡಿದ್ದೀರಲ್ಲ, ದೊಡ್ಡ ಜವಾಬ್ದಾರಿ ಸಿಕ್ಕಿದೆ ಇವತ್ತು ನಿಮಗೆ.
ಹಾಂ. ಹೌದು ಸರ್, ಹಾಂ.
ಇವತ್ತು ಇಷ್ಟು ದಿವಸ ಜವಾಬ್ದಾರಿ ಇರಲಿಲ್ಲ, ಇವತ್ತು ಬಡವರಿಗೆ ಹೇಗೆ ಶ್ರಮಿಸ್ತೀರಾ ಸರ್?
ಇರಲಿಲ್ಲ. ಬಡವ್ರ ಕಷ್ಟ ಏನಿದೆ ಅದೆಲ್ಲ ಏನೇನು ಸೌಲಭ್ಯ ಬರಬೇಕು ಇದರಿಂದ ಎಲ್ಲ ಕಾರ್ಮಿಕರಿಂದ.